ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಇವತ್ತು ನಮ್ಮ ಗಾಡಿದು Paint Protection Film ಅಂದರೆ PPF ಕೆಲಸ ಮಾಡ್ಸೋಕೆ ಹೋಗ್ತಾ ಇದ್ದೀನಿ. ಸೊ ಈ ಸಜೆಷನ್ ನನಗೆ ಕೊಟ್ಟಿದ್ದು ಅಥವಾ ಜಾಗದ ಬಗ್ಗೆ ಮಾಹಿತಿ ಕೊಟ್ಟಿದ್ದು ಬಂದ್ಬಿಟ್ಟು ಟ್ರಿಪಲ್ ರೆಸ್ಟ್ ಕನ್ನಡ ಅವರು. ಸೊ ಸಾಗರ್ ಅಂತ ಒಬ್ಬರು ಕಾಂಟ್ಯಾಕ್ಟ್ ಕೊಟ್ಟಿದ್ದರು. ಈ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಅಂತ ಒಂದು PPFದು ಅಂದರೆ ಎಸ್ಪೆಷಲಿ ಟೂ ವೀಲರ್ಸ್ಗೆ ಕಡಿಮೆ ರೇಟಲ್ಲಿ ಮಾಡಿಕೊಡುವಂಥ ಒಂದು ಶೋರೂಮ್ ಇದೆ, GT mall Rajajinagar ಕೆಳಗಡೆ. ಸೊ ಅಲ್ಲಿಗೆ ಈಗ ಹೋಗ್ತಾ ಇದ್ದೀನಿ. ನಾನು ಹಳೆ ವೀಡಿಯೋಸಲ್ಲಿ ಹೇಳಿದ್ದೆ PPF ನಾನು ರೆಕಮೆಂಡ್ ಮಾಡಲ್ಲ ಅಂತ, ಎಸ್ಪೆಷಲಿ ಕಾರ್ಗಳಿಗೆ. ಬಟ್ ನನ್ನ ಸಿನಾರಿಯೋಲಿ ಬಂದ್ಬಿಟ್ಟು ನಾನು ತೊಗೊಂಡಿರೋದು ಯೂಸ್ಡ್ ಬೈಕು. ಆಲ್ಮೋಸ್ಟ್ ಒಂದು 8 ತಿಂಗಳಾಗಿದೆ ಅಂದ್ಕೊಳ್ಳಿ ಗಾಡಿಗೆ. ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಡೀಟೇಲಿಂಗ್ ಆದರೂ ಮಾಡಿಸ್ಬೇಕು ಅಂತಿದ್ದೀನಿ. ಡೀಟೇಲಿಂಗ್ ಜೊತೆ ಅದೇ ಪ್ರೈಸ್ಗೆ ನನಗೆ PPF ಬರ್ತಿದೆ. ಸೊ ಅದರಿಂದ I thought ಅದೇ ಕಡಿಮೆ ಪ್ರೈಸ್ಗೆ ಅಂದಿದ ತಕ್ಷಣ ಕಡಿಮೆದು ಅಂತಲ್ಲ, TPU ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದಾರೆ. So let's go and check it out. ಅದಕ್ಕೆ ಮುಂಚೆ ಗಾಡಿ ಹೆಂಗಿತ್ತು ಅನ್ನೋದು ಫಸ್ಟ್ ಒಂದ್ಸಲ ನೋಡ್ಬಿಡಿ, ಅದಾದಮೇಲೆ ನಾವು ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಹತ್ರ ಹೋಗಿ ಮಾತಾಡೋಣ. ಸ್ನೇಹಿತರೆ ನೋಡೋಣ, ಇದು ಡೀಟೇಲಿಂಗು ಪ್ಲಸ್ PPF ಎರಡೂ ಮಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಡೀಟೇಲಿಂಗು ಅಂದರೆ ಇದೆಲ್ಲ ಇದೆಯಲ್ಲ, ಇದು ಮಾರ್ಕಿಂಗು, ಈ ವಾಟರ್ ಮಾರ್ಕಿಂಗ್ ಅದೆಲ್ಲ ಓಕೆ, ಡೀಟೇಲಿಂಗ್ ಮಾಡ್ತಾರಂತೆ. ಆಮೇಲೆ PPF. So almost take 2 days. ನೋಡೋಣ ಸ್ಯಾಟರ್ಡೆ ಬಂದು ಹೆಂಗೆ ಬರುತ್ತೆ ರಿಸಲ್ಟ್ ಅನ್ನೋದು. ಸದ್ಯಕ್ಕೆ ಹಿಂಗಿದೆ.
Much, much, much later.
ಖಾಲಿ ಮಾಲ್ ಅಂತೀರಾ, GT mall. So ಸ್ನೇಹಿತರೆ, ಓಲಾದಲ್ಲಿ ಬಂದೆ. ಸೊ ಇಲ್ಲಿಂದ ಈಗ ಬೇಸ್ಮೆಂಟಲ್ಲಿರೋದು ಬಾನೆಟ್ ಆ್ಯಂಡ್ ಸ್ಪೋಕ್ಸು. ನನಗೂ ಎಕ್ಸೈಟ್ಮೆಂಟ್ ಇದೆ, ಹೆಂಗೆ ಆಗಿದೆ ಗಾಡಿ, ಏನು ಕತೆ ಅನ್ನೋದು. ಸೊ ನೋಡೋಣ ಒಂದ್ಸಲ ಹೋಗ್ಬಿಟ್ಟು. ಮುಂದೆ ಗಾಡಿನ ಅನ್ನಿಸ್ತಿದೆ. ಓ ಸಖತ್ತ ಮಾಡೋರಪ್ಪ.
ಪ್ರೆಷರ್ ವಾಶ್ ಮಾಡಬೇಕಂದ್ರೆ ಇದ್ರಲ್ಲಿ ಹೊಡಿಬಾರ್ದು.
ಹ್ಞೂ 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 ಇಲ್ಲಿ ಅಡ್ಜಸ್ಟ್ ಹೊಡಿಬಾರ್ದು. ಹ್ಞೂ, ಅದು ಶೋರೂಮ್ ಅವ್ರಿಗೆ ಹೇಳ್ಬೇಕು ನಾನು, ಅದೊಂದು ಪ್ರಾಬ್ಲಮ್. ಸ್ನೇಹಿತರೆ, ಗಾಡಿ ಅಂತೂ ನನಗೇನು ಬೇಜಾರಿಲ್ಲ, ಯೂಸ್ಡ್ ಬೈಕ್ ತೊಗೊಂಡಿದ್ದೀನಿ ಅಂತ ಅಷ್ಟು ಕ್ಲೀನಾಗಿ ಮಾಡಿದ್ದಾರೆ. ಸೊ ಖುಷಿ ಆಯ್ತು ಗುರು. ಅಂದರೆ ನಾವು ಲಾಸ್ಟ್ ಟೈಮ್ ನೋಡಿದಾಗ ಇಲ್ಲೆಲ್ಲ ಸ್ವಲ್ಪ ಈ ವಾಟರ್ ಮಾರ್ಕಿಂಗು ಥರ ಎಲ್ಲ ಇತ್ತು. ಈಗ ನೋಡ್ಬೋದು, ಎಲ್ಲೂ PPF ಮಾಡಿರೋದು ಕುರೂನೇ ಇಲ್ಲ, ಅಷ್ಟು ನೀಟಾಗಿ ಬಂದಿದೆ. ಸೊ ಹೆಂಗೆ ಗೊತ್ತಾಗುತ್ತೆ ಹಾಕಿದ್ದಾರೆ ಅಂತ ನೋಡಿ, ಇಲ್ಲಿ ಒಂದು ಲೇಯರ್ ಕ್ರಿಯೇಟ್ ಆಗಿದೆ. ಸೊ ಅದೊಂದು ಬಿಟ್ಟರೆ ಎಲ್ಲೂ ಅಂದರೆ ಎಲ್ಲೂ ಇಲ್ಲ. ಸೊ ಸದ್ಯಕ್ಕೊಂದು ಕ್ವಿಕ್ಕಾಗಿ ಸಿನಿಮಾಟಿಕ್ ಶಾರ್ಟ್ಸ್ ತೊಗೊಂಬೋಣ. ಸೊ ಅದಾದಮೇಲೆ ನೆಕ್ಸ್ಟ್ ಕಾರ್ಯಕ್ರಮ ಪೂಜೆ. ಇದ್ರದ್ದು ಪ್ರೈಸ್ ಎಷ್ಟಾಯಿತು, ಏನು ಕತೆ ಎಲ್ಲ ಹೇಳ್ತೀನಿ. ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಜನರಲಿ ಬ್ಯುಸಿ ಇರ್ತಾರೆ, ನೀವು 2 ಡೇಸ್ ಟೈಮ್ ಕೊಡಲೇಬೇಕು, because dry ಮಾಡ್ತಾರಲ್ಲ ಅದನ್ನು. ಈಗ ಸೆರಾಮಿಕ್ ಮಾಡಿಸಿದ್ದೀನಿ, ಇಂಜಿನ್ಗೆಲ್ಲ ಸೆರಾಮಿಕ್ ಮಾಡಿಸಿದ್ದೀನಿ. ಇದೆಲ್ಲ PPF, full body PPF. So ಅದರಿಂದ it will take some time.
Nate Goyard.
I got so much motherfucking design on right now.
Break it down, bring it back, make it clap. I got Old thoughts, new guap, where that thing? Bitches on my line, and you know they got a strap. Hold up, what it not, 45, scope attached, like whoa. I ain't fucking with these hoes, I pull up the greatest and now selling all these shows. Doing this till I make it because you know it's how I go. Got me all in the playlist because she fuck with me the most, like that.
ಸ್ನೇಹಿತರೆ, ಈಗ ಫೈನಲಾಗಿ ಪ್ರೈಸ್ ಬಗ್ಗೆ ಹೇಳಬೇಕು ಅಂದರೆ ನನಗೆ 13,000 ಚಿಲ್ಲರೆ ಬಿದ್ದಿದೆ. ನೀವೇನಾದರೂ ಜಸ್ಟ್ PPF ಮಾಡಿಸ್ತೀರಾ ಅಥವಾ ಟ್ಯಾಂಕಿಗೆ ಬರೀ ಮಾಡಿಸ್ತೀರಾ ಅಂದರೆ ಕಡಿಮೆ ಆಗುತ್ತೆ ಇನ್ನೂ. ಸೊ ನಾನು ಸೆರಾಮಿಕ್ಕು, ಆಮೇಲೆ PPF, ಆಮೇಲೆ ಡೀಪ್ ಕ್ಲೀನಿಂಗ್ ಮಾಡಿಸಿದ್ದೀನಿ, ವಾಟರ್ ಮಾರ್ಕ್ಸ್ ಎಲ್ಲೂ ಉಳಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನನಗೆ ಈ ಪ್ರೈಸ್ ಬಂದಿದೆ. ಸೊ ನೀವು ಬಂದು ನಿಮ್ಮ ಗಾಡಿ ಮುಖಾಂತರ ಚೆಕ್ಔಟ್ ಮಾಡೋದು, ಯಾವ್ಯಾವ ಗಾಡಿಗೆ ಎಷ್ಟೆಷ್ಟು ವೆರೈಟಿ ರೇಟ್ಸ್ ಹೇಳ್ತಾರೆ ಅನ್ನೋದು ನಮಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ಖಂಡಿತವಾಗ್ಲೂ ಸಾಗರ್ ಅವರು ಒಂದು ಒಳ್ಳೆ ಪ್ರೈಸ್ಗೆ ಮಾಡಿಕೊಡ್ತಾರೆ. ನನ್ನ ಗಾಡಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಗುರು. ಇದಕ್ಕೇನೋ ಸ್ಟಿಕ್ಕರ್ ಇದೆಯಾ ಸಾಗರ್ ನಿಮ್ಮ ಹತ್ರ?
ಒಳ್ಳೆ ಕೆಲಸ.
ಒಂದು ಅಂಟಿಸ್ತೆ, ಬಟ್ ಲೆನ್ಸ್ ಸಾಲ್ತಾ ಇಲ್ಲ.
ಇನ್ನೊಂದು ಚಿಕ್ಕದೇನಾರು ಹಾಕೊಂಬಿಡಿ ಅಷ್ಟೇ ಇರೋದು.
ಫೈನಲ್ ಚೆಕ್ ಒಂದ್ಸಲ ಮಾಡ್ತಾ ಇದ್ದಾರೆ, ಎಲ್ಲಾದರೂ ಕಟ್ಟಿಂಗ್ ಅಂದರೆ PPF ಮಾಡಿರೋದೇ ಗೊತ್ತಾಗಲ್ಲ ಗುರು, ಅಷ್ಟು ಗೊತ್ತಿರಲಿಲ್ಲ ನನಗೆ ಇಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ. ಸೊ ಕೆಲವ್ರು ಹೇಳ್ತಾರೆ JC ರೋಡಲ್ಲಿ 2000ಕ್ಕೆ ಸಿಗುತ್ತೆ ಅದು ಇದು ಅಂತ. You can compare the quality of finishing ಅಷ್ಟೇ. ಸೊ ಈ ವಿಡಿಯೋ ಮುಖಾಂತರ ನಮ್ಮ ಆದಿ ಟ್ರಿಪಲ್ ರಶ್ ಅವ್ರಿಗೆ thank you ಹೇಳಬೇಕು. ಅವರು ಬಂದು ನನಗೆ ರೆಫರೆನ್ಸ್ ಕೊಟ್ಟಿದ್ದು ಸಾಗರ್ದು. ಸೊ ಆರಾಮಾಗಿ ಬರ್ಬೋದು ಸ್ನೇಹಿತರೆ, ಹೊಸ ಗಾಡಿ ಆಗಲಿ ಅಥವಾ ತುಂಬ ಲೇಟ್ ಹಳೆ ಗಾಡಿಗಳಿಗೆ ಕಷ್ಟ ಆಗುತ್ತೆ ಡೀಟೇಲಿಂಗ್ ಮಾಡೋದು. But you can come and directly visit and talk to him. So ನೋಡಿ, ಇದಕ್ಕೆಲ್ಲ ಮಾಡೋದು ಇಲ್ಲೊಂದು ಇಗ್ನಿಸ್ ನಿಂತಿದೆ ನೋಡಿ, DJ ಅಲ್ಲ ಡಿಸೈನ್ ಸಖತ್ತಾಗಿದೆ ಗುರು. ಕೆಲವ್ರು ಇರ್ತಾರೆ ಈ ಥರ, ಅಂದರೆ ಗಾಡಿ ಇಷ್ಟ ಮಾಡೋರು. ಅಂದರೆ ನೋಡಿ ಫುಲ್ಲು ಕಂಪ್ಲೀಟಾಗಿ ಸ್ಟಿಕ್ಕರಿಂಗು ಚೇಂಜ್ ಮಾಡಿದ್ದಾರೆ, ಸಖತ್ತಾಗಿ. ವೀಕ್ ಡೇಸ್ ಹೆವಿ ಬ್ಯುಸಿ ಇರ್ತಾರೆ, ಅದೊಂದು ನೋಡ್ಕೊಂಡು ಬನ್ನಿ. ಫೋನ್ ಮಾಡ್ಕೊಂಡು ಬಂದರೆ ಬೆಟ್ರು. ಗೂಗಲಲ್ಲೂ ಫೋನ್ ನಂಬರ್ ಸಿಗುತ್ತೆ, ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಇಲ್ಲಿ ಬಂದರೆ ನೀವು ಸಾಗರ್ ಅವ್ರ ಸಜೆಷನ್ ಕೇಳಿಕೊಂಡು ಮನೆಯಲ್ಲೇ ಏನಾದ್ರು ಸೆರಾಮಿಕ್ ಆ ಥರ ಮಾಡ್ತೀರಾ ಅಂದರೆ ನೋಡಿ, ಚೈನ್ ಲೂಬಿಂಗ್ ಇದೆ, ಸೆರಾಮಿಕ್ದು ಕೆಲವು ಲಿಕ್ವಿಡ್ಸ್ ಇದೆ, ನಾರ್ಮಲ್ ವ್ಯಾಶ್ ಪಾಲಿಶು ಇದೆ. ಸೊ ನೋಡಿ ಸ್ನೇಹಿತರೆ, ಈ ಥರ ಸುಮಾರು ಬ್ರ್ಯಾಂಡ್ಸ್ ಇದೆ. ಸೊ ಇದು TPU material. So basically ಇವ್ರ ಹತ್ರ ಮಾತಾಡ್ಬೇಕಾದ್ರೆ ಅದೇ ಹೇಳ್ತಿದ್ರು, ಕೆಲವು ಮಿಕ್ಸ್ ಇದೆಯಲ್ಲ, ನೀವು ವೀಡಿಯೋಸ್ ಚೆಕ್ ಮಾಡಿದ್ರೆ ಗೊತ್ತಿರುತ್ತೆ, ಪೇಂಟ್ ಜೊತೆ ಕಿತ್ಕೊಂಬರೋದು, ಒಂದು ಕಡೆ ಕಟ್ಟಾದರೆ ಫುಲ್ಲು PPFನ ಬಿಚ್ಚಬೇಕು ಅನ್ನೋದು, ಆ ಥರದ್ದೆಲ್ಲ ನೆಗೆಟಿವ್ಸ್ ಹಾಕಿರ್ತಾರೆ. But all depends on what quality of material you use ಅಷ್ಟೇ. So I am happy with the service. ಡಿಸ್ಕ್ರಿಪ್ಷನಲ್ಲಿ ನಂಬರು, ಅಡ್ರೆಸ್ಸು ಎಲ್ಲ ಹಾಕಿರ್ತೀನಿ, ದಯವಿಟ್ಟು ಇವ್ರನ್ನ ಫಾಲೋ ಮಾಡಿ. ಹಾಗೇನೆ ಇಲ್ಲಿದೆ ನೋಡಿ ಬಾನೆಟ್ ಹ್ಯಾಂಡ್ಸ್ ಬಾಕ್ಸ್.
GT ಮಾಲು ಬೇಸ್ಮೆಂಟಲ್ಲಿ ಬರುತ್ತೆ. ಸಾಗರ ಸಜೆಷನ್ ಯಾವ ಡೇ ಬರಬೇಕು ನಾನು ಯಾವ ಡೇ ನೀವು ಬಿಸಿ ಎಲ್ಲ ಬಿಸ್ನೆಸ್ ಅವರ್ಸ್ ಕಮ್ಮಿ,
Weekdays, any weekdays.
Okay, any week days works. ವೀಕೆಂಡಲ್ಲಿ ಬಂದರೆ ಸ್ವಲ್ಪ ಗಾಡಿಗಳು ಜಾಸ್ತಿ ಇರ್ತವೆ. ಟೈಮು ಅಥವಾ ಕಾಲ್ ಮಾಡ್ಕೊಂಡು ಬರೋದು ಒಳ್ಳೆಯದು. DC days ಅವರ ಗಾಡಿ ಬಂದಿದೆ ನೋಡಿ. I think ಅವ್ರು 3 ವರ್ಷಕ್ಕೊಂದ್ಸಲ ಏನೋ ರ್ಯಾಪಿಂಗ್ ಏನಾದರೂ ಮಾಡ್ತಿರ್ತಾರೆ. S1000R. ಸ್ನೇಹಿತರೆ, ಹೊಸದು 42J ಬಂದಿದೆ ನೋಡಿ, ಜಾವಾ. ಸೊ ಆ್ಯಕ್ಚುಲಿ ನಾನು ಇದನ್ನು ತೊಗೋಬೇಕು ಅಂತಿದ್ದೆ, ಬಟ್ ಬೇಸಿಕಲಿ ಜಾವಾದು ಮಾರ್ಕೆಟಿಂಗು ಸೇಲ್ಸು ಅದ್ರ ಮೇಲೆ. ಬಟ್ ಚೆನ್ನಾಗಿದೆ ಗುರು, ಹಳೇದಕ್ಕಿಂತ ತುಂಬ ಚೆನ್ನಾಗಿದೆ ನೋಡಿ ಕಾಲೇಜ್. ಆಮೇಲೆ ಇನ್ನೊಂದು, ನೀವೆಷ್ಟೇ ಪ್ರೆಷರ್ ವಾಶ್ ಮಾಡಿಸಿ ಇವರು ಬ್ರಷಲ್ಲಿ ಕ್ಲೀನ್ ಮಾಡ್ತಾರಲ್ಲ, ಅಷ್ಟು ನೀಟಾಗಿ ಬರಲ್ಲ. ಸ್ಪೋಕ್ಸು ನೋಡಿ ಎಷ್ಟು ಕ್ಲೀನಾಗಿದೆ. ನೆಕ್ಸ್ಟು ಮುಂದಿನ ಕಾರ್ಯಕ್ರಮ ನನಗಿರೋದು ಬಂದ್ಬಿಟ್ಟು ಇದು ಒಂದು ರೇಡಿಯೇಟರ್ ಗ್ರಿಲ್ ಹಾಕ್ಸ್ಕೋಬೇಕು, ಡ್ಯಾಶ್ ಪ್ಲೇಟ್ಸ್ ಹಾಕ್ಸ್ಕೋಬೇಕು. ಆದರೆ ಮಾಡ್ರನ್ ಟೆಕ್ಗೆ ಹೋಗ್ತೀನಿ, ಇಲ್ಲ ಮೋಟೋ ಟಾರ್ಕಲ್ಲಿ ಹಾಕ್ಸ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ.
Much, much, much later.
ಸ್ನೇಹಿತರೆ, PPF ಕತೆ ಎಲ್ಲ ಆಯಿತು, ಗಾಡಿ ಚೆನ್ನಾಗೇ ಬಂದಿದೆ. ಆ್ಯಕ್ಚುಲಿ ಇದು ನಾನು PPF ಆಗಿದ ತಕ್ಷಣ ವೀಡಿಯೋ ಮಾಡ್ತಾ ಇಲ್ಲ, ಸ್ವಲ್ಪ ಪೂಜೆದೆಲ್ಲ ಕೆಲಸ ಮುಗಿಸ್ಕೊಂಡು ಕಂಪ್ಲೀಟ್ ಮಾಡಿಬಿಡೋಣ ವೀಡಿಯೋನ ಅಂತ. ಯಾಕಂದರೆ ಕನ್ಕ್ಲೂಷನ್ ನಾನು ಕರೆಕ್ಟಾಗಿ ಕೊಟ್ಟಿಲ್ಲ. ಅವರು ಸ್ವಲ್ಪ ಕ್ಯಾಮ್ರಾ ಶೈ, ಕ್ಯಾಮ್ರಾಗೆ ಬರೋಕ್ಕೆ ಒಪ್ಪಲಿಲ್ಲ ಬಾನೆಟ್ ಆ್ಯಂಡ್ ಸ್ಪೋಕ್ಸ್ ಅವರು. ಸೊ ಸಾಗರ್ ಅವರು it's okay explanation ಕೊಟ್ಟರು. ಸ್ನೇಹಿತರೆ, ಇದಕ್ಕೆ PPFಗೆ ಬಂದ್ಬಿಟ್ಟು ನಾನು ಮಾಡಿಸಿರೋದು ಕ್ರೋಮ್ ಫಿನಿಶಿಂಗ್ದು. ಕ್ರೋಮ್ ತುಂಬ ಚೆನ್ನಾಗಿದೆ, ಮನೇಲೂ ತುಂಬ ಖುಷಿಪಟ್ಟರು. ಅಂದರೆ ಟಚ್ ಆ್ಯಂಡ್ ಫೀಲ್ ಇದೆಯಲ್ಲ, ಎಲ್ಲೂ PPF ಮಾಡಿದ್ದೀನಿ ಅಂತ ಗೊತ್ತಾಗಲ್ಲ. ಓಕೆ, ಆಮೇಲೆ ಪ್ರೈಸು ನಾನು ಹೇಳಿದೆ 13,000 ಒಳಗಡೆ ಬರುತ್ತೆ ನಿಮಗೆ, ಇನ್ಕ್ಲೂಡಿಂಗ್ ಸೆರಾಮಿಕ್ಕು ಇಂಜಿನ್ ಪಾರ್ಟ್ಗೆಲ್ಲ. ಆಮೇಲೆ ಫಿನಿಶಿಂಗ್ ತುಂಬ ಚೆನ್ನಾಗಿದೆ, TPU material ಯಾವುದು ಅಂತಲೂ ಹೇಳಿದ್ದೀನಿ. ಇನ್ನು ವಾರಂಟಿ ಬಗ್ಗೆ ಮಾತಾಡಬೇಕು ಅಂದರೆ 3 years warranty. ಅದರಲ್ಲಿ ಏನಾದರೂ ಆಕ್ಸಿಡೆಂಟ್ಸು ಅಥವಾ ಫುಲ್ಲು ಜೋರಾಗಿ ಏನಾದ್ರು ಇಂಪ್ಯಾಕ್ಟ್ ಬಿದ್ದು ಕಿತ್ಕೊಂಡು ಹೋದರೆ ಅದೆಲ್ಲ ಕವರ್ ಆಗಲ್ಲ. 3 years warranty ಯಾವುದಕ್ಕೆ ಅಂದರೆ ಸಣ್ಣದೇನೋ ಏರ್ಲೈನ್ ಟ್ರ್ಯಾಕ್ಸು ಅಥವಾ ಈಗೇನೋ ಮಕ್ಕಳು ಮುಟ್ಟಿರ್ತಾರೆ, ಸಣ್ಣದಾಗಿ ಉಜ್ಜಿರ್ತಾರೆ ಯಾವುದೋ ಬ್ರಷಲ್ಲಿ, ಟೂತ್ ಬ್ರಷಲ್ಲಿ, ಆವಾಗ ಸ್ಕ್ರ್ಯಾಚಸ್ ಹೀಲ್ ಆಗ್ತಿಲ್ಲ ಹೀಟಿಂಗಿಗೆ ಇಟ್ಟಾಗ, ಅಂದರೆ ಗಾಡಿನ ಬಿಸಿಲಲ್ಲಿ ಇಟ್ಟಾಗಲೂ ಅಂದಾಗ ಮಾತ್ರ ಕವರ್ ಆಗುತ್ತೆ. ಇನ್ನು ಅವರ ರೆಕಮೆಂಡೇಶನ್ ಬಂದ್ಬಿಟ್ಟು ಪ್ರತಿ 5 ವರ್ಷಕ್ಕೊಂದ್ಸಲ ಈ PPFನ ಬಿಚ್ಚಿಸಿ ಹೊಸದು ಹಾಕ್ಸ್ಕೊಳ್ಳಿ ಅನ್ನೋದು. So which is a good idea. ನಾನು ತುಂಬ ವೀಡಿಯೋಸಲ್ಲಿ ಹೇಳ್ತಾ ಇದ್ದೆ ಇದು ಎಲ್ಲೋ ಟರ್ನ್ ಆಗುತ್ತೆ ಅಂತ, ಅವರು ಅದನ್ನು ಒಪ್ಕೊಂಡ್ರು. ನೀವು ತುಂಬ ದಿನ ಗಾಳಿ ಧೂಳಲ್ಲಿ ಅಂತ ಧೂಳು ತುಂಬ ದಿನ ಅದರಲ್ಲೇ ವಾಷಿಂಗ್ ಇಲ್ಲದೆ ಬಿಟ್ಟರೆ ಎಲ್ಲೋ ಟರ್ನ್ ಆಗುವಂಥ ಚಾನ್ಸಸ್ ಇದೆ. ಸಕಲ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೊಂದು ಪೆರಿಫೆರಲ್ ರಿಂಗ್ ರೋಡ್ ಅಂತ. ಪೆರಿಫೆರಲ್ ರಿಂಗ್ ರೋಡ್ ಅಂದರೆ ಔಟರ್ ರಿಂಗ್ ರೋಡ್ ಥರ. ಇಲ್ಲಿಂದ ಮೈಸೂರಿಗೆ ರೋಡ್ ಕನೆಕ್ಟ್ ಆಗುತ್ತೆ, ದೇವನಹಳ್ಳಿ ಕನೆಕ್ಟ್ ಆಗುತ್ತೆ, ತುಮಕೂರು ಕನೆಕ್ಟ್ ಆಗುತ್ತೆ, ಎಲ್ಲ ರಾಮೋಹಳ್ಳಿ ಸೈಡ್ ಬರ್ತಾ ಇದೆ. ಸಫಾರಿ ಪಿಕಪ್ ನೋಡಿ ಸ್ನೇಹಿತರೆ, ಈ ಗಾಡಿದು ಬೇಸಿಕಲಿ 250ಯಿಂದ 450ಗೆ ಬಂದಾಗ ಅದೊಂದು ಮಜಾ ಇದೆ ನೋಡಿ. ಕೆಲವ್ರಿಗೆ ಇದು ಸೌಂಡು ಬಂದ್ಬಿಟ್ಟು ಇಲ್ಲಿ ಏರ್ ಫಿಲ್ಟರ್ ಕೊಟ್ಟಿದ್ದಾನೆ ಇದ್ರದ್ದು. ಓಕೆ, ಸೊ ನಿಮಗೆ ಬುರ್ರ ಅನ್ನೋದು ಇಷ್ಟ ಆಗಲ್ಲ, ಬಟ್ ನನಗೆ ಪರ್ಸ್ನಲಿ I like ಈ ಥರ ಸೌಂಡು.
ಓಕೆ, ಈಗ ಟಾಪಿಕ್ಕು ಆ ಥರ ಎಲ್ಲೋ ಟರ್ನ್ ಆಗೋ ಕಾರಣಗಳಿದೆ. ಅಂದರೆ ಎಲ್ಲೋ ಟರ್ನ್ ಆಗೋಕ್ಕೆ ಕಾರಣಗಳು ಬಂದ್ಬಿಟ್ಟು ನೀವು ಎಲ್ಲಾದರೂ ಹೈ ಆಟಿಟ್ಯೂಡ್ಗೆ ಹೋದಾಗ ಗಾಡಿ ವಾಶ್ ಮಾಡಿದೆ ಅದು ಇದು ಅಂತೆಲ್ಲ ಇಟ್ಟರೆ ಆಗುತ್ತೆ. ಸೊ ಅದರಿಂದ 5 ಇಯರ್ಸ್ಗೆ ಒಂದ್ಸಲ TPUನ ಚೇಂಜ್ ಮಾಡಿಸ್ಕೊಳ್ಳಿ ಅನ್ನೋದು ಅವರ ಸಜೆಷನ್ನು. ಸೊ ನನಗೆ ಗೊತ್ತಿರಂಗೆ ಬೆಂಗಳೂರಲ್ಲಿ ಇದಕ್ಕಿಂತ ಕಡಿಮೆಗೆ ಯಾರೂ PPF ಮಾಡಲ್ಲ ಸ್ನೇಹಿತರೆ. ಬಾನೆಟ್ ಆ್ಯಂಡ್ ಸ್ಪಾಟ್ಸ್ಗೆ ಹೋಗಿ ಎಕ್ಸ್ಪೆಷಲಿ ನೀವು ರೆಫರೆನ್ಸ್ ಇಟ್ಟು ಹೇಳ್ಬೋದು, motors suddi ಅಥವಾ ಟ್ರಿಪಲ್ ರಶ್ ಅವ್ರ ಹೆಸರು ಹೇಳಿ. ಸೊ ಆರಾಮಾಗಿ ಇನ್ನೂ ಡಿಸ್ಕೌಂಟ್ ಕೊಡ್ತಾರೆ. ಆಮೇಲೆ ಖುಷಿಯಾಗಿದ್ದ ವಿಚಾರ ಬಂದ್ಬಿಟ್ಟು ಯಾರು JC road ಥರ ಐಟಮ್ಗಳಿಲ್ಲ. ನೀವು ಗೂಗಲ್ ಮಾಡಿದ್ರು ಅವರು ಆಥರೈಸ್ಡ್ ಡೀಲರೇ TPU ಪ್ರಾಡಕ್ಟ್ಸ್ಗೆ. ಸೊ ಅದರಿಂದ you can always trust them ಅನ್ನೋದು ನನ್ನ ಒಂದು ಇದು. ಪ್ರೈಸಿಂಗು ಅಷ್ಟೇ, ನೀವು ಬೇರೆ ಕಡೆ ವಿಚಾರಿಸ್ಬೇಕಾದ್ರೆ ನೋಡಿ. ನಾನು ಹೆಸರು ಮೆನ್ಷನ್ ಮಾಡ್ಬೋದಾ ಗೊತ್ತಿಲ್ಲ. ಕೆಂಗೇರಿಲಿ ಒಂದು ಕವಚ ಅಂತ ಒಂದು ಶೋರೂಮ್ ಇದೆ, ಕವಚ ಸೆರಾಮಿಕ್ ಪ್ರೋ ಅನ್ನೋದು. I don't know ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಅಂತ. ಈ ಬೈಕಿಗೆ ಹೋಗ್ಬಿಟ್ಟು ನಾನು ಕೇಳಿದ್ರೆ ಎಷ್ಟು ಹೇಳಿದ್ರು ಅಂದರೆ 30,000 ಹೇಳಿದ್ರು ಗುರು. ಸೊ ಜಸ್ಟು ಟ್ಯಾಂಕು ಮತ್ತು ಫೈಬರ್ ಪಾರ್ಟಿಕಲ್ ಕವರ್ ಮಾಡೋಕ್ಕೆ. I don't know what logically ಆ ಪ್ರೈಸ್ಗಳು ಹೇಳ್ತಾರೆ ಅನ್ನೋದು. So it's okay. So ನೀವು ಏನಾದರೂ ಮಾಡಿಸೋದಿದ್ರೆ ಹೊಸ ಗಾಡಿಗೆ ಬೇಗ ಹೋಗಿ ಮಾಡಿಸ್ಕೊಳ್ಳಿ, ತುಂಬ ಸ್ಕ್ರ್ಯಾಚ್ ಆಗೋ ತನಕ ಕಾಯಬೇಡಿ ಅಂತ ಹೇಳ್ತಾ, ಏನೇ ಡೌಟ್ಸ್ ಇದ್ರು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಮುಂದಿನ ವೀಡಿಯೋಸಲ್ಲಿ, ಅಂದರೆ ಮುಂದಿನ ವೀಡಿಯೋಸಲ್ಲಿ ಸ್ಕ್ರಾಮ್ ಬಗ್ಗೆ ಮಾತಾಡೋದು ಬೇಡ. ಇನ್ನೂ ಕೆಲವರು ಕಮೆಂಟ್ ಹಾಕಿದರೆ ದಯವಿಟ್ಟು ಇಲ್ಲಿ ಐ ಬಟನಲ್ಲಿ ನಾನು ಏನಕ್ಕೆ ಡಿಸಿಷನ್ ಚೇಂಜ್ ಮಾಡಿದೆ ಅನ್ನೋದು ಬರ್ತಾ ಇರುತ್ತೆ, ಅದನ್ನು ಚೆಕ್ ಮಾಡಿ. ಸೊ ಅದ್ರ ಮೇಲೆ ಏನೋ ಡೌಟ್ಸ್ ಇದ್ದರೆ ಕೇಳಿ. So I am loving this bike ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Simple Suddi. Take care, bye.